ಅಸ್ಸಲಾಮು ಅಲೈಕುಂ, ವಿಚಾರ ಸರಣಿಗೆ ಸ್ವಾಗತ. ಹೋಲಿ ಕುರ್ಆನನ್ನು ಪ್ರಾಫೆಟ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಬರೆದ ಬುಕ್ ಅಂತ ಕೆಲವರು ಹೇಳ್ತಾರೆ. ಆದರೆ ಇದು ತಪ್ಪು. ಹೋಲಿ ಕುರ್ಆನ್ ಹ್ಯೂಮನ್ ಬುಕ್ ಅಲ್ಲ, ಇದು ಸರ್ವಲೋಕ ಪರಿಪಾಲಕನಾದ ಅಲ್ಲಾಹನ ವರ್ಡ್ಸ್ ಅನ್ನೋದನ್ನು ಸ್ವಯಂ ಆ ಬುಕ್ಕೇ ಹೇಳುತ್ತೆ. ಅಲ್ಲಾಹನು ಅವನ ಮಾತನ್ನು ಏಂಜಲ್ ಜಿಬ್ರೀಲ್ ಮೂಲಕ ಪ್ರಾಫೆಟ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮೇಲೆ ಲಾಂಗ್ 23 ಇಯರ್ಸ್ ರಿವೀಲ್ ಮಾಡಿದ್ನು. ಕುರ್ಆನ್ ತುಂಬ ಕಡೆ ಇದನ್ನು ಮೆನ್ಷನ್ ಮಾಡುತ್ತೆ. ಕುರ್ಆನಿನ 26th chapter ಅಶೂರಾದ 192 to 195 ವರೆಗಿನ ಸೂಕ್ತದಲ್ಲಿ ನಾವು ನೋಡಬಹುದು.
ಇದು ಸರ್ವಲೋಕಗಳ ಪಾಲಕ ಪ್ರಭುವಿನಿಂದ ಅವತೀರ್ಣಗೊಂಡಿದೆ. ನೀವು ದೇವನ ವತಿಯಿಂದ ದೇವ ಸೃಷ್ಟಿಗಳಿಗೆ ಎಚ್ಚರಿಕೆ ನೀಡುವವರಲ್ಲಿ ಸೇರಲಿಕ್ಕಾಗಿ ಪ್ರಾಮಾಣಿಕ ಆತ್ಮವು ಇದರ ಜೊತೆ ನಿಮ್ಮ ಹೃದಯಕ್ಕೆ ಇಳಿದಿದೆ. ಇದು ಸುಸ್ಪಷ್ಟ ಅರಬ್ಬಿ ಭಾಷೆಯಲ್ಲಿದೆ.
ಕುರ್ಆನ್ಗಿಂತ ಮುಂಚೆ ರಿವೀಲ್ ಆದ ರಿಲಿಜಿಯಸ್ ಬುಕ್ಸ್ ತೌರಾತ್ ಮತ್ತು ಇಂಜಿಲ್ನಲ್ಲೂ ಕುರ್ಆನ್ನ ಬಗ್ಗೆ ಪ್ರಾಫೆಸಿ ಮತ್ತು ಸುವಾರ್ತೆಗಳಿದ್ವು. ಒಂದು ಫೈನಲ್ ಡಿವೈನ್ ಬುಕ್ ಬರಲಿಕ್ಕಿದೆ ಮತ್ತು ಒಬ್ಬ ಫೈನಲ್ ಪ್ರಾಫೆಟ್ ಬರೋರಿದ್ದಾರೆ ಅಂತ ಅವು ಭವಿಷ್ಯ ಹೇಳಿದ್ವು. ಕುರ್ಆನ್ ಆ ಪ್ರಾಫೆಸಿಗೆ ಅನುಗುಣವಾಗಿಯೇ ಇದೆ ಅಂತ ಸ್ವತಃ ಕುರ್ಆನ್ ಸ್ಪಷ್ಟ ಮಾಡುತ್ತೆ. ಕುರ್ಆನಿನ 12th chapter ಯೂಸುಫ್ನ 111th ಸೂಕ್ತದಲ್ಲಿ ಇದನ್ನು ನೋಡಬಹುದು.
ಕುರ್ಆನಿನಲ್ಲಿ ವಿವರಿಸಲ್ಪಡುತ್ತಿರುವುದೆಲ್ಲ ಕೃತಕ ವಿಷಯಗಳಲ್ಲ, ಪರಂತು ಇದಕ್ಕಿಂತ ಮುಂಚೆ ಬಂದಿರುವ ಗ್ರಂಥಗಳ ದೃಢೀಕರಣವು, ಪ್ರತಿಯೊಂದು ವಿಷಯದ ವಿವರಣೆಯು, ಸತ್ಯವಿಶ್ವಾಸವನ್ನು ಸ್ವೀಕರಿಸಿಕೊಳ್ಳುವವರಿಗೆ ಸನ್ಮಾರ್ಗದರ್ಶನವೂ ಅನುಗ್ರಹವೂ ಆಗಿರುತ್ತದೆ.
ಸೊ ಕುರ್ಆನ್ ರಿವೀಲ್ ಆಗುವುದಕ್ಕಿಂತ ಮುಂಚೆಯೇ ಇದ್ದ ಬುಕ್ಸನ್ನು ಬನ್ನಿ ಚೆಕ್ ಮಾಡೋಣ. ಕುರ್ಆನ್ ಮತ್ತು ಪ್ರಾಫೆಟ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಬಗ್ಗೆ ಬೈಬಲ್ನಲ್ಲಿರೋ ಮೆನ್ಷನ್ಗಳನ್ನು ಕರ್ನಾಟಕದ ಫೇಮಸ್ ಇಸ್ಲಾಮಿ ಥಿಂಕರ್ ಮತ್ತು ರೈಟರ್ ಇಬ್ರಾಹಿಂ ಸಯೀದ್ರವರು ತಪ್ಪು ಕಲ್ಪನೆಗಳು ಅನ್ನೋ ಪುಸ್ತಕದಲ್ಲಿ ಪಟ್ಟಿ ಮಾಡಿದ್ದಾರೆ. ಅದರಲ್ಲಿ ಕೆಲವನ್ನು ನೋಡೋಣ. ಬೈಬಲ್ನ ಗಾಸ್ಪೆಲ್ ಆಫ್ ಜಾನ್ 16ನಲ್ಲಿ ಹೀಗೆ ಹೇಳಲಾಗಿದೆ.
ನಾನು ನಿಮಗೆ ಹೇಳಬೇಕಾದದ್ದು ಇನ್ನೂ ಬಹಳ ಉಂಟು, ಆದರೆ ಸದ್ಯಕ್ಕೆ ಅದನ್ನು ಹೊರಲಾರಿರಿ. ಸತ್ಯದ ಆತ್ಮ ಬಂದಾಗ ಆತನು ನಿಮ್ಮನ್ನು ನಡೆಸಿಕೊಂಡು ಹೋಗಿ ಸಕಲ ವಿಷಯದಲ್ಲಿಯೂ ಸತ್ಯಕ್ಕೆ ಸೇರಿಸುವನು. ಆತನು ತನ್ನಷ್ಟಕ್ಕೆ ತಾನೇ ಮಾತಾಡದೆ ಕೇಳಿದ ಮಾತುಗಳನ್ನೇ ಆಡುವನು, ಮತ್ತೆ ಮುಂದಾಗುವ ಸಂಗತಿಗಳನ್ನು ನಿಮಗೆ ತಿಳಿಸುವನು.
ಆದರೆ ಸದ್ಯಕ್ಕೆ ನೀವು ಅದನ್ನು ಹೊರಲಾರಿರಿ ಅಂದರೆ ಇನ್ನಷ್ಟು ಡಿವೈನ್ ರೂಲ್ಸ್ನ ಭಾರ ಹೊರೋ ಶಕ್ತಿ ನಿಮಗಿಲ್ಲ. ಅದರಿಂದ ಅಲ್ಲಾಹನು ನನ್ನ ಮೂಲಕ ಧರ್ಮವನ್ನು ಕಂಪ್ಲೀಟ್ ಮಾಡದೆ ಅದಕ್ಕಾಗಿ ಇನ್ನೊಬ್ಬ ಪ್ರಾಫೆಟನ್ನು ಅಪಾಯಿಂಟ್ ಮಾಡ್ತಾನೆ ಅಂತ ಅರ್ಥ. ಈ ಕೋರ್ಟ್ನಲ್ಲಿ ಬಂದಿರೋ ಭವಿಷ್ಯವಾಣಿ ಪ್ರಾಫೆಟ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮತ್ತು ಹೋಲಿ ಕುರ್ಆನ್ ಬಗ್ಗೆ ಅನ್ನೋದು ಕ್ಲಿಯರ್ ಇದೆ. ಈಗ ಗಾಸ್ಪೆಲ್ ಆಫ್ ಜಾನ್ 14ನಲ್ಲಿ ಹೇಳಿರೋದನ್ನು ನೋಡೋಣ.
ನೀವು ನನ್ನನ್ನು ಪ್ರೀತಿಸುವವರಾದರೆ ನನ್ನ ಆಜ್ಞೆಗಳನ್ನು ಕೈಗೊಂಡು ನಡೆಯುವಿರಿ.
ಆಗ ನಾನು ತಂದೆಯನ್ನು ಕೇಳಿಕೊಳ್ಳುವೆನು, ಆತನು ನಿಮಗೆ ಬೇರೊಬ್ಬ ಸಹಾಯಕನನ್ನು ಸದಾಕಾಲ ನಿಮ್ಮ ಸಂಗಡ ಇರುವುದಕ್ಕೆ ಕೊಡುವನು.
ಸದಾಕಾಲ ನಿಮ್ಮ ಸಂಗಡ ಇರೋದಕ್ಕೆ ಅಂದರೆ ಅವನು ತರುವ ಡಿವೈನ್ ಬುಕ್ ತೌರಾತ್ ಮತ್ತು ಇಂಜೀಲ್ ಥರ ಒಂದು ಲಿಮಿಟೆಡ್ ಟೈಮ್ ಪೀರಿಯಡ್ಗೆ ಆಗಿರದೆ ಆಲ್ ಟೈಮ್ಸ್ಗೆ ಇರೋದು ಅಂತ ಅರ್ಥ. ಇದೇ ಥರ ವೇದ ಗ್ರಂಥಗಳಲ್ಲಿ ಕೂಡ ಪ್ರಾಫೆಟ್ ಮೊಹಮ್ಮದ್ರ ಬಗ್ಗೆ ಬಂದಿರೋ ಮೆನ್ಷನ್ಗಳನ್ನು ನೋಡೋಣ. ಶಾಂತಿ ಪ್ರಕಾಶನ ಸಂಸ್ಥೆ ಪಬ್ಲಿಷ್ ಮಾಡಿರೋ ವೇದ ಗ್ರಂಥಗಳಲ್ಲಿ ಪ್ರವಾದಿ ಮೊಹಮ್ಮದ್ ಅನ್ನೋ ಪ್ರೊಫೆಸರ್ ಕಮಾಲ್ ಪಾಷಾ MA ಅವರ ಬುಕ್ನಲ್ಲಿ ಇದರ ಬಗ್ಗೆ ಡೀಟೇಲ್ಸ್ ಇದೆ, ಅದನ್ನು ನೋಡೋಣ. ಭವಿಷ್ಯ ಪುರಾಣದ ಥರ್ಡ್ ಪ್ರತಿಸರ್ಗ ಪರ್ವದ 5th to 8th ವರೆಗಿನ ಶ್ಲೋಕದಲ್ಲಿ ಹೀಗೆ ಹೇಳಲಾಗುತ್ತೆ.
ಆ ವೇಳೆಯಲ್ಲಿ ಮಹಮ್ಮದ್ ಎಂಬ ಹೆಸರಿನ ಓರ್ವ ಪರಕೀಯನು ತನ್ನ ಅನುಚರರೊಂದಿಗೆ ಪ್ರತ್ಯಕ್ಷನಾಗುವನು.
ಈ ಶ್ಲೋಕದಲ್ಲಿ ಮಹಮ್ಮದ್ ಅನ್ನೋದನ್ನು ಹೆಸರಿಂದಲೇ ಮೆನ್ಷನ್ ಮಾಡಿರೋದು ನಾವು ಗಮನಿಸಬೇಕು. ಹಿಂದೂ ಟೆಕ್ಸ್ಟ್ಗಳಲ್ಲಿ ಉಪನಿಷತ್ತಿಗೆ ಇಂಪಾರ್ಟೆನ್ಸ್ ಇದೆ. ಅಲ್ಲೋಪನಿಷತ್ನಲ್ಲಿ 2 to 10 ವರೆಗೆ ಇರೋ ಶ್ಲೋಕಗಳ ತಾತ್ಪರ್ಯವನ್ನು ಪ್ರೊಫೆಸರ್ ಕಮಾಲ್ ಪಾಷಾ ಅವರ ಬುಕ್ನಲ್ಲಿ ಸಮ್ಮರೈಸ್ ಮಾಡಿದ್ದಾರೆ. ಅದರ ಸೆಲೆಕ್ಟೆಡ್ ಪಾರ್ಟ್ ಮಾತ್ರ ನಾವು ಇಲ್ಲಿ ಮೆನ್ಷನ್ ಮಾಡ್ತೇವೆ.
ಅಲ್ಲೋಪನಿಷತ್ತನ್ನು ನಾವು ವ್ಯಾಖ್ಯಾನಿಸುತ್ತೇವೆ. ದೇವನಿಗೆ ಬೇರೆ ಮಿತ್ರರಿಲ್ಲ. ವರುಣನು ದಿವ್ಯ ನಿಧಿಗಳನ್ನು ಗಳಿಸಿರುವುದರಿಂದ ದಿವ್ಯತ್ವ ದೊರೆಯಿತು. ಆತನೇ ವರಿಷ್ಠ ಮಿತ್ರನು, ಆತನ ವಿನ ಅನ್ಯ ದೇವರಿಲ್ಲ. ವರುಣ, ಹೋತ, ಇಂದ್ರ ಮುಂತಾದ ದೇವತೆಗಳು ಆತನ ಆಶ್ರಿತರು. ಅಲ್ಲ ಅಂದರೆ ದೇವನು ಆದಿಯು, ಆತನು ಸರ್ವಸಂಪೂರ್ಣನು, ಇಡೀ ಪ್ರಪಂಚವೇ ಆತನದ್ದು. ಶಿವನ ಪದವಿಯಲ್ಲಿ ವಿರಾಜಿಸುವ ಮಹಮ್ಮದ್ ಅಲ್ಲಾಹನ ದೂತ.
ಅದರಲ್ಲೇ ಮುಂದುವರಿದು ಹೇಳಲಾಗುತ್ತೆ,
ಅದೃಶ್ಯನಾದ ಆ ಸರ್ವಶಕ್ತನ ನಾಮವನ್ನು ಜಪಿಸಿರಿ. ಓ ಹ್ರೀಂ ಮಂತ್ರದ ಮೂಲಕ ಅಭಿಶಪ್ತರಾದ ಅಸುರ ವರ್ಗವನ್ನು ಸಂಹರಿಸುವ ಅಲ್ಲಾಹನ ದೂತನೇ ಮೊಹಮ್ಮದ್. ಸತ್ಯದೇವನ ವಿನ ಇನ್ನಾವ ದೇವನೂ ಇಲ್ಲ.
ಇವಿಷ್ಟು ಪ್ರಾಫೆಟ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಬಗ್ಗೆ ಬಂದಿರೋ ಕೆಲವೊಂದು ಮೆನ್ಷನ್ಗಳು. ಕುರ್ಆನ್ ಹೇಳೋ ಥರ ಬಿಫೋರ್ ಕುರ್ಆನ್ ಬಂದಿರೋ ರಿಲಿಜಿಯಸ್ ಟೆಕ್ಸ್ಟ್ನಲ್ಲಿ ಇದರ ಕನ್ಫರ್ಮೇಷನ್ ಇದೆ ಅನ್ನೋದು ಸಾಬೀತಾಯಿತು. ಇನ್ನು ಇದು ಹ್ಯೂಮನ್ ಬುಕ್ ಆಗಿದ್ದರೆ ಖಂಡಿತ ಇದರಲ್ಲಿ ಕಾಂಟ್ರಡಿಕ್ಷನ್ಸ್ ಇರ್ತಿದ್ವು. ಆ ಆ್ಯಂಗಲ್ನಲ್ಲಿ ಒಮ್ಮೆ ನೋಡೋಣ. ಕುರ್ಆನ್ ಹ್ಯೂಮನ್ ಬುಕ್ ಆಗಿದ್ರೆ ಲಾಂಗ್ 23 ಇಯರ್ ಪೀರಿಯಡ್ನಲ್ಲಿ ಡಿಫ್ರೆಂಟ್ ಸಿಚುವೇಶನ್ನಲ್ಲಿ ಕಂಪ್ಲೀಟ್ ಆಗಿರೋ 114 ಚಾಪ್ಟರ್ಸ್ ಮತ್ತು 6236 ಸೂಕ್ತಗಳ ಈ ಹ್ಯೂಜ್ ಬುಕ್ನಲ್ಲಿ ಒಂದಲ್ಲ ಒಂದು ಕಡೆ ಕಾಂಟ್ರಡಿಕ್ಷನ್ಸ್ ಇರಲೇಬೇಕಿತ್ತು. ಇದರಲ್ಲಿರೋ ಮ್ಯಾಟರ್ಸ್, ಪ್ರಿನ್ಸಿಪಲ್ಸ್, ಐಡಿಯಾಸ್ ಮತ್ತು ಗೈಡೆನ್ಸ್ನಲ್ಲಿ ನ್ಯಾಚುರಲಿ ಡಿಫ್ರೆನ್ಸಸ್ ಇರ್ತಿದ್ವು. ಆದರೆ ಕುರ್ಆನ್ನಲ್ಲಿ ಅಂಥ ಕಾಂಟ್ರಡಿಕ್ಷನ್ನ ಶ್ಯಾಡೋ ಕೂಡ ನಾವು ಕಾಣೋದಿಲ್ಲ.
ಕುರ್ಆನ್ ಸ್ವತಃ ಅನ್ನಿಸಾ ಚಾಪ್ಟರ್ನ 4ನೇ ಸೂಕ್ತದಲ್ಲಿ ಹೀಗೆ ಹೇಳುತ್ತೆ.
ಇದು ಅಲ್ಲಾಹನ ಹೊರತು ಇನ್ನಾರ ಕಡೆಯಿಂದಾದರೂ ಆಗಿರುತ್ತಿದ್ದರೆ ಇದರಲ್ಲಿ ಅನೇಕ ವಿರೋಧಾಭಾಸಗಳು ಕಂಡುಬರುತ್ತಿದ್ದುವು.
ಇನ್ನು ಕುರ್ಆನ್ನಲ್ಲಿ ಹೇಳಿರೋ ಕೆಲವು ಪ್ರಾಫೆಸಿ ಅಂದರೆ ಭವಿಷ್ಯವಾಣಿಗಳನ್ನು ನೋಡೋಣ. ಕುರ್ಆನ್ನಲ್ಲಿ ಹಲವಾರು ಪ್ರಾಫೆಸಿ ಇದೆ, ಅವೆಲ್ಲವೂ ಕಂಪ್ಲೀಟ್ ಕೂಡ ಆಗಿದೆ. ನಾರ್ಮಲಿ ಈ ಪ್ರಾಫೆಸಿಗಳು ಅಚೀವ್ ಆಗುತ್ತೆ ಅನ್ನೋ ಯಾವುದೇ ಎವಿಡೆಂಟ್ ಕ್ಲೂ ಕೂಡ ಇಲ್ಲದೆ ಇರೋ ಸಿಚುವೇಶನ್ನಲ್ಲಿ ಇದೆಲ್ಲ ಪ್ರಾಫೆಸಿ ಹೇಳಿರೋದು. ಆದರೆ ಒಂದೇ ಒಂದು ಭವಿಷ್ಯವಾಣಿ ಕೂಡ ಸುಳ್ಳಾಗಿಲ್ಲ. ಕುರ್ಆನ್ನ ಒಂದು ಪ್ರಾಫೆಸಿ 24th chapter ಅನ್ನೂರ್ನ 55th ಸೂಕ್ತದಲ್ಲಿದೆ.
ನಿಮ್ಮ ಪೈಕಿ ಸತ್ಯವಿಶ್ವಾಸವಿರಿಸಿ ಸತ್ಕರ್ಮವೆಸಗಿದವರೊಡನೆ ಅಲ್ಲಾಹನು ಅವರಿಗಿಂತ ಮುಂಚಿನವರನ್ನು ಭೂಮಿಯಲ್ಲಿ ಪ್ರತಿನಿಧಿಗಳಾಗಿ ಮಾಡಿದಂತೆಯೇ ಅವರನ್ನು ಮಾಡುವನೆಂದು ವಾಗ್ದಾನ ಮಾಡಿರುವನು. ತಾನು ಅವರಿಗಾಗಿ ಮೆಚ್ಚಿರುವ ಅವರ ಧರ್ಮವನ್ನು ಸುಭದ್ರ ಬುನಾದಿಗಳಲ್ಲಿ ಸ್ಥಾಪಿಸುವನು, ಮತ್ತೆ ಅವರ ಪ್ರಚಲಿತ ಭಯಾವಸ್ಥೆಯನ್ನು ಶಾಂತಿಯಾಗಿ ಮಾರ್ಪಡಿಸಿ ಬಿಡುವನು.
ಇದು ಮುಸ್ಲಿಮರು ಇಂಟೆನ್ಸ್ ಫಿಯರ್ ಮತ್ತು ಆತಂಕದಲ್ಲಿ ಬಾಳ್ತಿದ್ದ ಸಿಚುವೇಶನ್ನಲ್ಲಿ ಅವತೀರ್ಣವಾದ ಸೂಕ್ತ. ರಿಲಿಜಿಯನ್ ತುಂಬ ವೀಕ್ ಆಗಿತ್ತು. ಪವರ್ ಮತ್ತು ಸ್ಟೇಟಸ್ ಇಸ್ಲಾಮಿನ ಎನಿಮಿಗಳ ಕೈಯಲ್ಲಿತ್ತು. ಆದರೆ ಕೆಲವೇ ವರ್ಷದಲ್ಲಿ ಈ ಸಿಚುವೇಶನ್ ಚೇಂಜ್ ಆಗಿ ಅರಬ್ ದೇಶ ಕಂಪ್ಲೀಟ್ ಆಗಿ ಮುಸ್ಲಿಮರ ಅಂಡರ್ ಬಂತು ಅನ್ನೋದಕ್ಕೆ ಹಿಸ್ಟ್ರಿನೇ ಸಾಕ್ಷಿ. ಇನ್ನೊಂದು ಪ್ರಾಫೆಸಿ ಕುರ್ಆನಿನ ಪ್ರೊಟೆಕ್ಷನ್ ಬಗ್ಗೆ ಇದೆ. ಕುರ್ಆನಿನ ಪ್ರೊಟೆಕ್ಷನ್ನ ಹೊಣೆಯನ್ನು ಅಲ್ಲಾಹನೇ ವಹಿಸಿದ್ದಾನೆ. ಕುರ್ಆನ್ನ 15th chapter ಅಲ್ ಹಿಜ್ರ್ನ 9th ಸೂಕ್ತದಲ್ಲಿ ಹೀಗೆ ಹೇಳಲಾಗಿದೆ.
ಈ ಉಪದೇಶವನ್ನು ನಿಶ್ಚಯವಾಗಿಯೂ ನಾವು ಅವತೀರ್ಣಗೊಳಿಸಿರುತ್ತೇವೆ, ಮತ್ತೆ ಸ್ವತಃ ನಾವೇ ಅದರ ರಕ್ಷಕರೂ ಆಗಿರುತ್ತೇವೆ.
ಈ ಅನೌನ್ಸ್ಮೆಂಟ್ ಒಂದು ರಿಯಲ್ ಇನ್ಸಿಡೆಂಟ್ ರೂಪದಲ್ಲಿ ನಮ್ಮ ಮುಂದಿದೆ. ಇದನ್ನು ಇಸ್ಲಾಮಿನ ಫಾಲೋವರ್ಸ್ ಮಾತ್ರ ಅಲ್ಲ, ಆನೆಸ್ಟ್ ಎನಿಮೀಸ್ ಕೂಡ ಡಿನೈ ಮಾಡೋ ಹಾಗಿಲ್ಲ. ಹಿಂದೆ ಬಂದಿರೋ ಡಿವೈನ್ ಸ್ಕ್ರಿಪ್ಚರ್ಸ್ನಲ್ಲಿ ಒಂದೂ ಕೂಡ ಅದರ ಒರಿಜಿನಲ್ ಫಾರ್ಮ್ನಲ್ಲಿಲ್ಲ. ಅದು ಒರಿಜಿನಲ್ ಫಾರ್ಮ್ನಲ್ಲಿ ಇದೆ ಅಂತ ಸ್ವತಃ ಆ ಬುಕ್ಸ್ ಕೂಡ ಆರ್ಗ್ಯೂ ಮಾಡಲ್ಲ. ಇಂತಹ ಸಿಚುವೇಶನ್ನಲ್ಲಿ ಕುರ್ಆನ್ ತನ್ನ ಒರಿಜಿನಲ್ ಫಾರ್ಮ್ನಲ್ಲಿ ಒಂದು ವರ್ಡ್ ಕೂಡ ಚೇಂಜ್ ಆಗದೆ ಉಳ್ಕೊಂಡು ಬಂದಿದೆ. ಇಷ್ಟೇ ಅಲ್ಲ, ಕುರ್ಆನ್ನಲ್ಲಿ ಇನ್ನೂ ಹಲವಾರು ಪ್ರಾಫೆಸಿಸ್ ಇದೆ. ಅವುಗಳೆಲ್ಲ ಲಿಟ್ರಲಿ ಕಂಪ್ಲೀಟ್ ಆಗಿರೋದಕ್ಕೆ ಹ್ಯೂಮನ್ ಹಿಸ್ಟ್ರಿನೇ ಸಾಕ್ಷ್ಯ ವಹಿಸುತ್ತೆ. ಅವುಗಳ ಪೈಕಿ ಒಂದೂ ಸುಳ್ಳಾಗಿಲ್ಲ. ಈ ಪ್ರಾಫೆಸಿ ಬರೇ ಒಂದು ಗೆಸ್ ಮತ್ತು ಗುಮಾನಿ ಖಂಡಿತ ಆಗಿರಲಿಲ್ಲ. ಅದು ಅನ್ಸೀನ್ ಆಗಿರೋ ವಿಷಯದ ಮೇಲೆ ಕ್ಲಿಯರ್ ಮತ್ತು ಡಿಸಿಸಿವ್ ನಾಲೆಡ್ಜ್ನ ಬೇಸ್ ಮೇಲಿದೆ ಅನ್ನೋದು ಕನ್ಫರ್ಮ್. ಅಲ್ಲಾಹನ ಬಿಟ್ಟು ಇನ್ಯಾರಿಗೂ ಅನ್ಸೀನ್ ಆಗಿರೋದ್ರ ಬಗ್ಗೆ ಕ್ಲಿಯರ್ ಮತ್ತು ಡಿಸಿಸಿವ್ ನಾಲೆಡ್ಜ್ ಇಲ್ಲ ಅನ್ನೋದು ಗೊತ್ತೇ ಇರುವಂಥದ್ದು. ಹಾಗಿರಬೇಕಾದ್ರೆ ಇದು ಹ್ಯೂಮನ್ ಬುಕ್ ಆಗಿರೋಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ? ಪಾಸ್ಟ್ ಪ್ರಾಫೆಟ್ಗಳ ಹಿಸ್ಟ್ರಿಯನ್ನು ಕುರಾನ್ ಕಣ್ಣಾರೆ ನೋಡಿರೋ ಥರ ಎಕ್ಸ್ಪ್ಲೇನ್ ಮಾಡುತ್ತೆ. ಇಲ್ಲಿಟ್ರೇಟ್ ಆಗಿರೋ ಪ್ರಾಫೆಟ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಾಗಲಿ ಅವರ ಜನಾಂಗಕ್ಕಾಗಲಿ ಆ ಹಿಸ್ಟ್ರಿ ಬೇರೆ ಯಾವುದೇ ಸೋರ್ಸಿಂದ ತಿಳಿದಿರಲಿಲ್ಲ. ಇನ್ನು ಕುರ್ಆನಿನ ಬಗ್ಗೆ ಇರುವ ಸೈಂಟಿಫಿಕ್ ರಿಯಾಲಿಟೀಸ್ನ ನೋಡೋಣ.
ಕುರ್ಆನ್ ಹ್ಯೂಮನ್ ಬುಕ್ ಅಲ್ಲ, ಎಲ್ಲವನ್ನ ತಿಳಿದಿರೋ ಅಲ್ಲಾಹನಿಂದ ರಿವೀಲ್ ಆಗಿದೆ ಅನ್ನೋದಕ್ಕೆ ಇನ್ನೊಂದು ಎವಿಡೆನ್ಸ್ ಏನಂದರೆ ಅದರಲ್ಲಿ ಎಕ್ಸ್ಪ್ಲೈನ್ ಮಾಡಿರೋ ಸೈಂಟಿಫಿಕ್ ರಿಯಾಲಿಟೀಸ್ ಆಗಿದೆ. ಕುರ್ಆನ್ ರಿವೀಲ್ ಆದ ಟೈಮಲ್ಲಿ ಜನರಿಗೆ ತಿಳಿದೇ ಇಲ್ಲದ ಹಲವಾರು ಸೈಂಟಿಫಿಕ್ ರಿಯಾಲಿಟಿಗಳನ್ನು ಅದು ಎಕ್ಸ್ಪ್ಲೈನ್ ಮಾಡುತ್ತೆ. ಕೆಲವೊಂದು ಎಕ್ಸಾಂಪಲ್ಸನ್ನು ನೋಡೋಣ. ಕುರ್ಆನಿನ 21st chapter ಅಲ್ ಅಂಬಿಯಾದ 30th ಸೂಕ್ತ ಹೀಗೆ ಹೇಳುತ್ತೆ.
ಆಕಾಶಗಳು ಭೂಮಿಯೂ ಕೂಡಿಕೊಂಡಿದ್ದು, ಅನಂತರ ನಾವು ಅವುಗಳನ್ನು ಬೇರ್ಪಡಿಸಿದ್ದನ್ನೂ ಪ್ರತಿಯೊಂದು ಜೀವಿಯನ್ನೂ ನೀರಿನಿಂದ ಸೃಷ್ಟಿಸಿದ್ದನ್ನು ಕಾಣಲಿಲ್ಲವೇ?
ಈ ವರ್ಲ್ಡ್ ಕರೆಂಟ್ ಫಾರ್ಮಿಗೆ ಬರೋ ಮೊದಲು ಎಲ್ಲವೂ ಒಂದೇ ಒಂದು ವಸ್ತುವಿನ ರೂಪದಲ್ಲಿತ್ತು ಅಂತ ಕುರ್ಆನ್ ರಿವೀಲ್ ಆದ ಕೆಲವು ಸೆಂಚುರಿಗಳ ನಂತರ ಸೈಂಟಿಸ್ಟ್ಗಳು ಫೈಂಡ್ ಮಾಡಿರೋ ರಿಯಾಲಿಟಿ ಅಂತ ನಾವು ಮರಿಬಾರ್ದು. ಈ ಮೂಲ ವಸ್ತುವಿನ ಬಗ್ಗೆ ಕುರ್ಆನ್ 41st chapter ಹಾಮೀಮ್ ಅಸ್ಸಜ್ದಾದ 11th ಸೂಕ್ತದಲ್ಲಿ ಅದೊಂದು ಹೊಗೆಯಂತಿತ್ತು ಅಂತ ಹೇಳಿದೆ. ಈ ಎಲ್ಲ ಲಿವಿಂಗ್ ಬೀಯಿಂಗ್ನ ಮೂಲ ನೀರಾಗಿದೆ ಅನ್ನೋದನ್ನು ಕೆಲವು ಸೆಂಚುರಿಗಳ ನಂತರ ಸೈಂಟಿಸ್ಟ್ಗಳು ಫೈಂಡ್ ಔಟ್ ಮಾಡಿರೋದು ಇನ್ನೊಂದು ರಿಯಾಲಿಟಿ ಆಗಿದೆ. ಸೂರ್ಯ ಚಂದ್ರರ ಬಗ್ಗೆ ಕುರ್ಆನ್ 36th chapter ಯಾಸೀನ್ನ 38 to 40th ವರೆಗಿನ ಸೂಕ್ತದಲ್ಲಿ ಹೀಗೆ ಹೇಳುತ್ತೆ.
ಸೂರ್ಯನು ತನ್ನ ಸ್ಥಾನದ ಕಡೆಗೆ ಚಲಿಸುತ್ತಿದ್ದಾನೆ. ಪ್ರಬಲನೂ ಸರ್ವಜ್ಞನೂ ಆದವನ ನಿರ್ಣಯವಿದು. ಮತ್ತೆ ಚಂದ್ರ, ಅದಕ್ಕೆ ನಾವು ಘಟ್ಟಗಳನ್ನು ನಿಶ್ಚಯಿಸಿಕೊಟ್ಟಿದ್ದು, ಅವುಗಳನ್ನು ಹಾದು ಹೋಗುತ್ತಾ ಕೊನೆಗೆ ಅದು ಖರ್ಜೂರದ ಒಣಗೆಲ್ಲಿನಂತಾಗಿ ಬಿಡುತ್ತದೆ. ಚಂದ್ರನನ್ನು ಹಿಡಿಯಲು ಸೂರ್ಯನಿಂದಾಗದು, ಮತ್ತೆ ರಾತ್ರಿಯು ಹಗಲನ್ನು ಮೀರಿ ಹೋಗಲಾರದು. ಎಲ್ಲವೂ ಒಂದೊಂದು ಕಕ್ಷೆಯಲ್ಲಿ ತೇಲುತ್ತಿವೆ.
ಇವೆಲ್ಲವೂ ಇವತ್ತು ಸೈಂಟಿಫಿಕ್ ರಿಯಾಲಿಟಿಗಳು. ಆದರೆ ಕುರ್ಆನ್ ರಿವೀಲ್ ಆದ ಟೈಮ್ನ ಸೈಂಟಿಸ್ಟ್ಗಳು ಮತ್ತು ರಿಸರ್ಚರ್ಸ್ಗೆ ಈ ರಿಯಾಲಿಟಿಯ ಗಂಧ ಗಾಳಿನೂ ತಾಗಿರಲಿಲ್ಲ. ಆ ಟೈಮಲ್ಲಿ ಮಾತ್ರ ಅಲ್ಲ, ಮುಂದಿನ ಹಲವಾರು ಸೆಂಚುರಿಗಳ ತನಕ ಸೈನ್ಸ್ ಮತ್ತು ರಿಸರ್ಚ್ಗೆ ಸಿಕ್ಕಿರದ ವರ್ಲ್ಡ್ನ ಈ ಮಹಾನ್ ರಿಯಾಲಿಟಿಗಳು ಒಬ್ಬ ಇಲ್ಲಿಟ್ರೇಟ್ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಬಾಯಿಯಿಂದ ಬರುವುದು ಹೇಗೆ ಪಾಸಿಬಲ್ ಆಯಿತು? ಕುರ್ಆನ್ ಹ್ಯೂಮನ್ ಬುಕ್ ಆಗಿರದೆ ವರ್ಲ್ಡ್ನ ಕ್ರಿಯೇಟರ್ ಮತ್ತು ಅದರ ಎಲ್ಲ ಸೀಕ್ರೆಟ್ಸ್ಗಳು ಗೊತ್ತಿರೋ, ಎಲ್ಲವನ್ನ ಅರಿತಿರೋ ಅಲ್ಲಾಹನಿಂದ ರಿವೀಲ್ ಆದ ಬುಕ್ ಆಗಿರೋದ್ರಿಂದ ಮಾತ್ರ ಇದು ಸಾಧ್ಯ ಆಯಿತು. ಟಿಲ್ ಡೇಟ್ ಎಸ್ಟಾಬ್ಲಿಷ್ ಆಗಿರೋ ಯಾವುದೇ ಒಂದು ಸೈಂಟಿಫಿಕ್ ರಿಯಾಲಿಟಿಗೆ ವಿರುದ್ಧವಾದ ಒಂದೇ ಒಂದು ವಿಷಯ ಕೂಡ ಕುರ್ಆನ್ನಲ್ಲಿಲ್ಲ. ಮಾತ್ರವಲ್ಲ, ಕುರ್ಆನ್ ನಮ್ಮ ಮುಂದೆ ಇಡೋ ಯಾವ ಪ್ರಿನ್ಸಿಪಲ್ಸ್ ಕೂಡ ಇಲ್ಲಿವರೆಗೆ ಸೈಂಟಿಫಿಕ್ ಆಗಿ ರೆಫ್ಯೂಸ್ ಮಾಡೋಕ್ಕೆ ಸಾಧ್ಯ ಆಗಿಲ್ಲ. ಈ ರಿಯಾಲಿಟಿನೇ ಅದರ ಡಿವಿನಿಟಿಗೆ ಸಾಕು ಅನ್ನೋ ಎವಿಡೆನ್ಸ್ ಆಗಿದೆ. ಇವುಗಳಲ್ಲದೆ ಕುರ್ಆನಿನ ಅನ್ಯೂಶುವಲ್ ನರೇಟಿವ್ ಸ್ಟೈಲ್, ಅದರ ಅನ್ಯೂಶುವಲ್ ವೊಕ್ಯಾಬ್ಯುಲರಿ ಮತ್ತು ಅಮೇಝಿಂಗ್ ಪವರ್ ಆಫ್ ಇನ್ಫ್ಲೂಯೆನ್ಸ್ ಅದರ ಡಿವಿನಿಟಿಗೆ ಇರೋ ಕ್ಲಿಯರ್ ಎವಿಡೆನ್ಸ್ಗಳಾಗಿದೆ. ಕುರ್ಆನ್ ಕೊಡೋ ಟೀಚಿಂಗ್ಸ್ನಲ್ಲಿ ಹೈ ಲೆವೆಲ್ ಬ್ಯಾಲೆನ್ಸ್ ಮತ್ತು ನ್ಯಾಚುರಲ್ ರ್ಯಾಷನಾಲಿಟಿ ತುಂಬಿ ತುಳುಕತ್ತೆ. ಅದು ಇಡೀ ಹ್ಯುಮ್ಯಾನಿಟಿಗೆ ಒಂದು ಕಾಂಪ್ರಹೆನ್ಸಿವ್ ಮತ್ತು ಟೈಮ್ಲೆಸ್ ಗೈಡೆನ್ಸ್ ಆಗಿದೆ. ಕುರ್ಆನ್ ನಮಗೊಂದು ಚಾಲೆಂಜ್ ಮಾಡುತ್ತೆ, ಅದೇನು ಅಂತ ನೋಡೋಣ.
ಕುರ್ಆನನ್ನು ದೇವಗ್ರಂಥ ಅಲ್ಲ ಅನ್ನೋರು ಮತ್ತೆ ಅದನ್ನು ಹ್ಯೂಮನ್ ಬುಕ್ ಅಂತ ಆರ್ಗ್ಯೂ ಮಾಡುವವರ ಮುಂದೆ ಅದು ಸೆಕೆಂಡ್ ಚಾಪ್ಟರ್ನ 23rd ಸೂಕ್ತದಲ್ಲಿ ಒಂದು ಚಾಲೆಂಜ್ ಇಡುತ್ತೆ.
ನಾವು ನಮ್ಮ ದಾಸನಿಗೆ ಅವತೀರ್ಣಗೊಳಿಸಿದ ಈ ಗ್ರಂಥವು ನಮ್ಮದೋ ಅಲ್ಲವೋ ಎಂಬ ವಿಷಯದಲ್ಲಿ ನಿಮಗೆ ಸಂದೇಹವಿದ್ದರೆ ಇದಕ್ಕೆ ಸರಿಸಮಾನವಾದ ಒಂದು ಅಧ್ಯಾಯವನ್ನಾದರೂ ರಚಿಸಿ ತನ್ನಿರಿ. ಅಲ್ಲಾಹನ ಹೊರತು ನಿಮ್ಮೆಲ್ಲ ಸಾಕ್ಷಿಗಳನ್ನು ನಿಮ್ಮ ಸಹಾಯಕ್ಕೆ ಕರೆದು ತನ್ನಿರಿ. ನೀವು ಸತ್ಯವಾದಿಗಳಾಗಿದ್ದರೆ ಈ ಕಾರ್ಯವನ್ನು ಮಾಡಿ ತೋರಿಸಿರಿ.
ಈ ಚಾಲೆಂಜನ್ನು ಫಸ್ಟ್ಗೆ ಅರಬರಿಗೆ ಕೊಡಲಾಗಿತ್ತು. ಅವರಿಗೆ ಅವರ ಲ್ಯಾಂಗ್ವೇಜ್ ಪಾಂಡಿತ್ಯದ ಬಗ್ಗೆ ಸಿಕ್ಕಾಪಟ್ಟೆ ಪ್ರೈಡ್ ಇತ್ತು. ಅವರು ಅರಬರಲ್ಲದವರನ್ನು ಅಜಂ ಅಂದರೆ ಮೂಕರು ಅಂತ ಕರೀತಾ ಇದ್ರು. ಆದರೆ ಈ ಚಾಲೆಂಜ್ ಕೇಳಿ ಕಂಪ್ಲೀಟ್ ಅರಬ್ ವರ್ಲ್ಡ್ ಮೂಕ ಆಗೋಯ್ತು. ಈ ಚಾಲೆಂಜ್ ಇಂದಿಗೂ ಇದೆ. ಲೋಕದ ಬೇರೆ ರಿಲಿಜಿಯಸ್ ಬುಕ್ ಥರ ಕುರ್ಆನಿನ ಭಾಷೆ ಸತ್ತು ಹೋಗಿಲ್ಲ. ಅದು ಎಲ್ಲ ಮಾಡರ್ನಿಟಿಯ ಹೊರತಾಗಿಯೂ ಪುರಾತನ ಸ್ಟೈಲನ್ನು ಇನ್ನೂ ಉಳಿಸಿಕೊಂಡಿದೆ. ಈಗಲೂ ಕೋಟಿಗಟ್ಟಲೆ ಜನರಿಗೆ ಅದು ಮದರ್ ಟಂಗ್ ಆಗಿದೆ. ಆಲ್ ಓವರ್ ವರ್ಲ್ಡ್ ಆ ಭಾಷೆ ಗೊತ್ತಿರೋರು ಕೋಟಿಗಟ್ಟಲೆ ಜನರು ಇದ್ದಾರೆ. ಅವರಲ್ಲಿ ದೊಡ್ಡ ದೊಡ್ಡ ಪೋಯೆಟ್ಸ್, ಗ್ರೇಟ್ ರೈಟರ್ಸ್ ಕೂಡ ಇದ್ದಾರೆ. ಅವರ ಪೈಕಿ ಇಸ್ಲಾಮಿನ ಸ್ಟ್ರಾಂಗ್ ಎನಿಮಿಗಳೂ ಹಲವಾರು ಜನ ಇದ್ದಾರೆ. ಅವರು ಬೇಕಾದರೆ ಈ ಚಾಲೆಂಜನ್ನು ಇವತ್ತು ಕೂಡ ಆಕ್ಸೆಪ್ಟ್ ಮಾಡಬಹುದು. ಕೊನೆಯದಾಗಿ ಕುರ್ಆನನ್ನು ಜಗತ್ತಿನ ಮುಂದೆ ಪ್ರೆಸೆಂಟ್ ಮಾಡಿದ ಪ್ರಾಫೆಟ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಅದನ್ನು ತಮ್ಮ ಬುಕ್ ಅಂತ ಎಂದೂ ಹೇಳಲಿಲ್ಲ. ಬದಲಾಗಿ ಪ್ರತಿಯೊಂದು ಸಲಾನೂ ಅದು ಸರ್ವಲೋಕ ಪರಿಪಾಲಕನಾದ ಅಲ್ಲಾಹನಿಂದ ಅವತೀರ್ಣಗೊಂಡ ಬುಕ್ ಅಂತಾನೇ ಹೇಳಿದರು. ಪ್ರಾಫೆಟ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಟ್ರುತ್ಫುಲ್ನೆಸ್ ಎಲ್ಲ ರೀತಿಯಲ್ಲೂ ಅನ್ಡೌಟೇಬಲ್ ಆಗಿದೆ. ಅವರ ಕಡುವೇರಿಗಳು ಕೂಡ ಅವರ ಟ್ರುತ್ಫುಲ್ನೆಸ್ ಮತ್ತು ಆನೆಸ್ಟಿಯನ್ನು ನಿರಾಕರಿಸುವುದಿಲ್ಲ. ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರಿಗೆ ಪ್ರಾಫೆಟ್ ಪಟ್ಟ ಲಭಿಸುವುದಕ್ಕಿಂತ ಮೊದಲು ಮಕ್ಕಾದವರು ಅವರಿಗೆ ಸಾದಿಕ್ ಅಂದರೆ ಟ್ರುತ್ಫುಲ್ ಮತ್ತು ಅಮೀನ್ ಅಂದರೆ ಆನೆಸ್ಟ್ ಅನ್ನೋ ಹೆಸರು ಕೊಟ್ಟಿದ್ರು. ಪ್ರಾಫೆಟ್ ಹುಡ್ ಘೋಷಣೆಯ ನಂತರನೂ ಜನರು ಅವರ ಪ್ರಾಫೆಟ್ ಹುಡ್ ಬಿಟ್ಟು ಬೇರೆಲ್ಲ ವಿಷಯದಲ್ಲೂ ಅವರ ಟ್ರುತ್ಫುಲ್ನೆಸ್ ಮತ್ತು ಆನೆಸ್ಟಿ ಒಪ್ಕೊಳ್ತಿದ್ರು. ಒಬ್ಬ ವ್ಯಕ್ತಿ ಲೈಫ್ ಪೂರ್ತಿ ಟ್ರುತ್ಫುಲ್ ಆಗಿದ್ದು ಯಾವುದೇ ವಿಷಯದಲ್ಲಿ ಜನರೊಂದಿಗೆ ಸುಳ್ಳೇ ಆಡದೇ ಇದ್ದು ಕ್ರಿಯೇಟರ್ ಬಗ್ಗೆ, ದೇವರ ಬಗ್ಗೆ ಓಪನ್ ಆಗಿ ಸುಳ್ಳು ಹೇಳ್ತಾನ? ಅದು ಎಂಥ ಸುಳ್ಳು? ಎಲ್ಲವೂ ತಿಳಿದಿರೋವಂಥ, ಎಲ್ಲವನ್ನು ಆಲಿಸ್ಕೊಳ್ಳುವಂಥ, ಎಲ್ಲವನ್ನು ನೋಡ್ತಾ ಇರೋ ಅಲ್ಲಾಹನ ಬಗ್ಗೆ ಕಂಟಿನ್ಯೂಯಸ್ 23 ಇಯರ್ಸ್ ಸುಳ್ಳು ಹೇಳಕ್ಕೆ ಒಬ್ಬ ಟ್ರುತ್ಫುಲ್ ಮನುಷ್ಯಂಗೆ ಸಾಧ್ಯನಾ? ತನ್ನ ಶತ್ರುಗಳ ಮೇಲೂ ಫೇಕ್ ಅಲಿಗೇಷನ್ ಮಾಡಿದವರು ತನ್ನ ಪಾಲಕ ಪ್ರಭುವಿನ ಬಗ್ಗೆ ಕಂಟಿನ್ಯೂಸ್ ಆಗಿ ಸುಳ್ಳು ಹೇಳ್ತಿದ್ನ? ಮನುಷ್ಯ ವ್ಯವಹಾರದಲ್ಲಿ ಎಂದೂ ಸುಳ್ಳು ಹೇಳದ ಮನುಷ್ಯ ಅಲ್ಲಾಹನ ವಿಷಯದಲ್ಲಿ ಸುಳ್ಳು ಹೇಳಿರಕ್ಕೆ ಸಾಧ್ಯನಾ? ಹ್ಯೂಮನ್ ಸೈಕಾಲಜಿ ಆಗಲಿ, ಎಕ್ಸ್ಪೀರಿಯನ್ಸ್ ಆಗಲಿ, ವಿಸ್ಡಮ್ ಆಗಲಿ ಇದನ್ನು ಜಸ್ಟಿಫೈ ಮಾಡುತ್ತಾ? ಖಂಡಿತ ಇಲ್ಲ. ಆದ್ರಿಂದ ಕುರ್ಆನ್ ಡಿವೈನ್ ಬುಕ್ ಆಗಿದೆ ಅನ್ನೋದಕ್ಕೆ ಪ್ರಾಫೆಟ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಸಾಕ್ಷ್ಯವೇ ಅತಿ ದೊಡ್ಡ ಪುರಾವೆಯಾಗಿದೆ. ಈಗ ನಮ್ಮ ಮುಂದೆ ಬರೋ ಇನ್ನೊಂದು ಇಂಪಾರ್ಟೆಂಟ್ ಕ್ವಶನ್ ಏನಂದರೆ, ಇದು ಎಕ್ಸ್ಪೈರಿ ಆಗಿರೋ ಬುಕ್ಕ?
14 ಸೆಂಚುರಿಗೂ ಹಿಂದೆ ಬರೆದಂಥ ಒಂದು ಬುಕ್ನ ಬೇಸ್ ಮಾಡಿಕೊಂಡು ಒಂದು ಮಾಡರ್ನ್ ಸೊಸೈಟಿ ಕನ್ಸ್ಟ್ರಕ್ಟ್ ಮಾಡೋಕ್ಕೆ ಸಾಧ್ಯನಾ? ಅದರ ಟೀಚಿಂಗ್ಸ್ ಮತ್ತು ಗೈಡೆನ್ಸ್ ಟೈಮ್ ಔಟ್ ಆಗಿಬಿಟ್ಟು ಇರ್ರೆಲೆವೆಂಟ್ ಆಗಿಲ್ವೇ? 7th ಸೆಂಚುರಿಯ ಒಂದು ಅನ್ಸಿವಿಲೈಸ್ಡ್ ಸೊಸೈಟಿಯನ್ನು ರಿಫಾರ್ಮ್ ಮಾಡೋಕ್ಕೆ ಕೊಟ್ಟಂಥ ಬ್ಲೂ ಪ್ರಿಂಟ್ನ 21st ಸೆಂಚುರಿಯ ಅಲ್ಟ್ರಾ ಮಾಡರ್ನ್ ಹ್ಯೂಮನ್ ಸೊಸೈಟಿಗೆ ಅಡಾಪ್ಟ್ ಮಾಡೋದು ನ್ಯಾಯನಾ ಅನ್ನೋ ಕ್ವಶನ್ಸ್ ಕುರಾನ್ನ ಬಗ್ಗೆ ಮಾಡರ್ನ್ ಮನುಷ್ಯನ ಮನಸ್ಸು ಮತ್ತು ಮೈಂಡಲ್ಲಿ ಬರ್ಬೋದು. ಮ್ಯಾನ್ ಮೇಡ್ ಪ್ರಿನ್ಸಿಪಲ್ಸ್ ಮತ್ತು ಫಿಲಾಸಫಿ ಬಗ್ಗೆ ಈ ಥರದ ಕ್ವಶನ್ಸ್ ಕಾಮನ್. ಆದರೆ ಎಲ್ಲ ಟೈಮ್ ಬಗ್ಗೆ ನಾಲೆಡ್ಜ್ ಇರೋ ಸರ್ವಲೋಕ ಪ್ರಭುವಿನಿಂದ ಹ್ಯುಮ್ಯಾನಿಟಿಯ ಕಂಪ್ಲೀಟ್ ಗೈಡೆನ್ಸಿಗೆ ರಿವೀಲ್ ಆಗಿರೋ ಬುಕ್ ಅಂತ ಅದನ್ನು ಒಪ್ಕೊಂಡ ಮೇಲೆ ಕುರ್ಆನಿನ ಬಗ್ಗೆ ಈ ಥರದ ಕ್ವಶನ್ಸ್ ಉಳಿಯೋದೇ ಇಲ್ಲ. 7th ಸೆಂಚುರಿಯ ಮನುಷ್ಯನ ಕ್ಯಾರೆಕ್ಟರ್, ಅವನ ಟೇಸ್ಟ್, ಇಂಟ್ರೆಸ್ಟ್, ಅವನ ಡಿಮ್ಯಾಂಡ್ಗಳು, ಅವನ ಕುಂದುಕೊರತೆ, ಅವನ ಶಕ್ತಿ, ಸಾಮರ್ಥ್ಯ ಎಲ್ಲನೂ ತಿಳಿದಿದ್ದ ಅಲ್ಲಾಹನು 21st ಸೆಂಚುರಿನಲ್ಲಿ ಅದರಲ್ಲಿ ಉಂಟಾಗಬಹುದಾದ ಚೇಂಜಸ್ ಕೂಡ ಚೆನ್ನಾಗಿ ಅರಿತಿದ್ದಾನೆ. ಸೈನ್ಸ್ ಮತ್ತು ಟೆಕ್ನಾಲಜಿಯ ಫೀಲ್ಡ್ನಲ್ಲಿ, ಕಲ್ಚರ್ ಮತ್ತು ಸಿವಿಲೈಸೇಷನ್ನ ಫೀಲ್ಡ್ನಲ್ಲಿ ಮನುಷ್ಯ ಎಷ್ಟೇ ಪ್ರೋಗ್ರೆಸ್ ಸಾಧಿಸಿದ್ರೂ ಅವನ ಫಂಡಮೆಂಟಲ್ ನೇಚರ್ನಲ್ಲಿ ಯಾವುದೇ ಚೇಂಜಸ್ ಆಗಿಲ್ಲ ಅನ್ನೋದು ರಿಯಾಲಿಟಿ. ಮನುಷ್ಯನಲ್ಲಿರೋ ಅರಿಷಡ್ ವರ್ಗ ಅಂದರೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳಲ್ಲಿ ಯಾವುದೇ ಥರದ ಡಿಫರೆನ್ಸ್ ಆಗಿಲ್ಲ. ಸೊ ಈ ವಿಷಯದಲ್ಲಿ ಅವನಿಗೆ ಸಿಗಬೇಕಾದ ಗೈಡೆನ್ಸ್ನಲ್ಲೂ ಯಾವುದೇ ಚೇಂಜಸ್ನ ನೆಸೆಸಿಟಿ ಉಂಟಾಗಲ್ಲ. ಇಷ್ಟು ಮಾತ್ರ ಅಲ್ಲ, ಕುರ್ಆನಿನ ಬಿಲೀಫ್ಸ್, ಪ್ರಾಕ್ಟೀಸಸ್, ಕಸ್ಟಮ್ಸ್ ಮತ್ತು ಲೈಫ್ನ ಎಲ್ಲ ಫೀಲ್ಡ್ಗೂ ಅದು ವಿಧಿಸೋ ಬೇಕು ಬೇಡಗಳಲ್ಲಿ ಯಾವ ವಿಷಯನೂ ಯಾವುದೇ ಟೈಮ್, ಲೊಕೇಶನ್ ಮತ್ತು ರೇಸ್ಗೆ, ಜನಾಂಗಕ್ಕೆ ಲಿಮಿಟ್ ಆಗಿಲ್ಲ. ಕುರ್ಆನಿನ ಬಿಲೀಫ್ಸ್, ಆರಾಧನಾ ಕ್ರಮಗಳು ಮತ್ತು ಪ್ರೊಹಿಬಿಷನ್ಗಳು ಎಲ್ಲ ಟೈಮಿಗೂ ಇರುವಂಥದ್ದು. ಮನುಷ್ಯನ ಸೈಂಟಿಫಿಕ್ ಪ್ರೋಗ್ರೆಸ್ ಯಾವ ಸ್ಟೇಜಲ್ಲಿದ್ದರೂ ಕುರ್ಆನ್ನಲ್ಲಿ ಯಾವುದೇ ಚೇಂಜಸ್ ಮಾಡಬೇಕಾದ ನೆಸೆಸಿಟಿ ಬರಲ್ಲ. ಬನ್ನಿ, ಪರಸ್ಪರ ಅರಿಯೋಣ, ವಿಚಾರವಂತ ನಾಳೆಯನ್ನು ಕಟ್ಟೋಣ. ಇಸ್ಲಾಮಿನ ಬಗ್ಗೆ ಹಲವು ಕನ್ಫ್ಯೂಷನ್ಗಳು, ಒಪಿನಿಯನ್ಗಳು, ಕ್ವಶನ್ಗಳು ನಿಮ್ಮಲ್ಲಿರ್ಬೋದು. ಅದೆಲ್ಲಾನು ಫ್ರೀಯಾಗಿ ಕಮೆಂಟ್ ಬಾಕ್ಸ್ನಲ್ಲಿ ಹಂಚಿಕೊಳ್ಳಿ. ವಿಚಾರ ಜ್ಯೋತಿ ಚಾನೆಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಅರಿವೇ ವಿಮೋಚನೆ, ವಿಚಾರವೇ ಜ್ಯೋತಿ.